ನಮಗೆ ಅಭ್ಯಾಸ ಇದೆ ಸರ್.
ಅಭ್ಯಾಸ ಇದೆ. ಉದ್ದೇಶ ಸರ್ ಯಾವ ಥರ ಏನಂತ ಆರೋಗ್ಯಕ್ಕೆ?
ನಮ್ಗೆ ಸ್ವಲ್ಪ ಕಂಫರ್ಟ್ ಆಗಿರುತ್ತೆ ಮಲ್ಗೋದಕ್ಕೆ, ಚಳಿಗೆ ಸ್ವಲ್ಪ ಬೆಚ್ಚಗಿರುತ್ತೆ, ಬ್ಯಾಕ್ ಪೇನ್ ಇರೋರಿಗೆ ಸ್ವಲ್ಪ ಕಂಫರ್ಟ್ ಆಗಿರುತ್ತೆ.
ಹಾಂ ಹಾಂ ಹಾಂ
ಒಂದು ಚಾಪೆ ಮೇಲೆ ಹಾಕೊಂಡು ಮಲಗಿದ್ರೆ ಈಸಿ ಆಗಿರುತ್ತೆ.
ಸರ್, ಈಗ ಆರೋಗ್ಯಕರ ನೋಡಿದ್ರೆ ಸರ್ ಯಾವ ಥರ ಉತ್ತಮ ಸರ್ ಇದೆ ಅದನ್ನು?
ನಾವು ತುಂಬ ನಮ್ಗೆ ಯೂಸ್ಫುಲ್ ಇದೆ. ನಾವು ಹಳೆ ಕಾಲದಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ಯೂಸ್ ಮಾಡಿದ್ದೀವಿ, ಅದರಿಂದ ನಾನು ತೊಗೊಂಡಿದ್ದು.
ಹ್ಞೂ ಹ್ಞೂ ಸರ್ ಯಾವ ಊರು ತಮ್ಮ ಹೆಸರು ಸರ್?
ನಮ್ಮ ಬಿಡದಿ.
ಬಿಡದಿ.
ಹೌದು.
ಸರ್ ಎಷ್ಟು ಪೀಸ್ ತಗೊಂಡಿದ್ದಾರೆ ಕಂಬಳಿ ಹಾಗಾದ್ರೆ?
ಇವಾಗ ನಾವು ಒಂದು ತೊಗೊಂಡಿದ್ದೀವಿ, ಐದು ಆರ್ಡ್ರ್ ಮಾಡೋಕೆ ಹೇಳಿದ್ದೀವಿ ಸರ್.
ಐದು ಆರ್ಡರ್ ಮಾಡಿದ್ದಾರೆ. ಅವರೇ ಮನೆಗೆ ತಂದು ಕೊಡ್ತೀವಿ ಅಂತ ಕೊರಿಯರ್ ಕೂಡ.
ಹೌದು, ಇಲ್ಲ ಕೊರಿಯರಲ್ಲಿ ಕಳ್ಸ್ಕೊಡ್ತೀವಿ.
Okay sir,
Thank you.
ಚೆನ್ನಾಗೈತೆ ಸರ್.
ಚೆನ್ನಾಗಿದೆ. ಉಪಯುಕ್ತ ಮಾಹಿತಿ ಏನೇನು ಸರ್?
ಸರ್, ಕೋಳಿನೇ ಆಗಲಿ ಕುರಿನೇ ಆಗಲಿ ಒಂದು ಹಸು ದನ ಆಗಿನ ಕಾಲದಲ್ಲಿ ಹೆಂಗೈತೆ ಈಗ ಹೆಂಗೈತೆ ವಾತಾವರಣ ಎಲ್ಲ ಚೆನ್ನಾಗೈತೆ. ಒಂಥರ ತಿಳ್ಕೊಳ್ಬೇಕಾದ್ರೆ ಬೇಜಾನೈತೆ.
ಕಳೆದ ಬಾರಿ ಬಂದಿರಾ ಸರ್ ಕೃಷಿ ಮೇಳಗೆ?
ಹೌದು ಸರ್, ವರ್ಷ ಬರ್ತಿರ್ತೀವಿ
ಸರ್. ಕಳೆದ ಬಾರಿಗೂ ಈ ಬಾರಿಗೂ ಏನು ವ್ಯತ್ಯಾಸ ಇದೆ, ಏನೇನು ಅನಿಸ್ತಿದೆ
ಸರ್. ವ್ಯತ್ಯಾಸ ಸ್ವಲ್ಪ ಮೆಕ್ಯಾನಿಸಮಲ್ಲಿ ಜಾಸ್ತಿ ಐತೆ, ಟೆಕ್ನಾಲಜಿ ಸ್ವಲ್ಪ ಜಾಸ್ತಿ ಇಂಪ್ರೂವ್ಮೆಂಟ್ ಆಗ್ತಾದೆ ಈ ಸಲ. ಹಂಗಾಗಿ ಹೊಸ ತಳಿಗಳು ಬಂದಿದೆ, ಇಂಪ್ರೂವ್ಮೆಂಟ್ ಆಗಿದೆ ಸರ್.
ರೈತರ ಪರವಾಗಿ ನೋಡಿ ಸರ್? ರೈತರು ಅಂತ ನೋಡಿದೆ ಸರ್, ರೈತರು ಅಂತ ನೋಡಿದ್ರೆ, ರೈತರ ಪರವಾಗಿ ಅಂತ ನೋಡಿದ್ರೆ ರೈತರಿಗೆ ಉಪಯುಕ್ತ ಮಾಹಿತಿಗಳು ಏನಾದ್ರು ಹೊಸದಾಗಿ ತಂತ್ರಜ್ಞಾನಗಳಾಗಿರ್ಬೋದು.
ಸರ್ ಬಂದಿದೆ ಸರ್, ಬರ್ತಾ ಇರ್ತದೆ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಹೊಸ ಬಿತ್ತನೆ ತಳಿಗಳಾಗ್ಬೋದು, ಬೀಜಗಳಾಗ್ಬೋದು, ಬೇಜಾನ್ ಥರ ಬಂದಿದೆ, ಬರ್ತಾ ಇದೆ, ಬರ್ತಾ ಇರಲಿ
ಯಾಕಂದರೆ ಹಳ್ಳಿ ಕಡೆ ಹೋದಾಗ ಹೇಳ್ತಾರೆ ನಮ್ಗೆ ಆ ಬೆಲೆ, ಗೊಬ್ಬರದ ಬೆಲೆ, ಪೈಪ್ ಬೆಲೆ ಎಲ್ಲ ರೇಟು ಜಾಸ್ತಿ ಇರುತ್ತೆ ಅಂತಾರೆ. ಇಲ್ಲಿ ಆ ಥರ ನೋಡಿದ್ರೆ, ಇಲ್ಲಿಗಲ್ಲಿಗೂ ನೋಡಿದ್ರೆ ಯಾವ ಥರ ಇದೆ ಸರ್? ಯಾವ ಥರ?
ಸರ್. ರೇಟನ್ನು ನಾನು ಕೇಳಲಿಲ್ಲ, ಯಾಕಂದರೆ ರೇಟ್ ಕೇಳೋಕ್ಕೆ ಟೈಮ್ ಇರೋಲ್ಲ. ಈಗ ನಮ್ಗೆ ಏನೇನೋ ಮಾಹಿತಿಗಳು ಬೇಕು ತಿಳ್ಕೊಂಡು ಹೋಗ್ಬೇಕು. ತಿರ್ಗಾ ಫೋನ್ ನಂಬರ್ ಕೊಟ್ಟಿದ್ದಾರೆ, ಎಲ್ಲ ಲಿಸ್ಟ್ ಇದೆ, ಕೇಳ್ಕೊಂಡು ಮನೇಲಿ ಮಾಡ್ಕೊಬೇಕು.
Thank you sir.
Thank you sir.
ಏನು ವಿಶೇಷತೆ ಇತ್ತು ರೈತರವಾಗಿ ನಿಮ್ಮ?
ನಾವು ಏನು ನೋಡಿದ್ವಿ, ಹೂ ಗಿಡಗಳು ನೋಡಿದ್ವಿ, ಭಾಳ ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿದೆ ಗಿಡಗಳು.
ಒಳ್ಳೆ ಫಸಲು ಬರ್ತಾಯಿದೆ.
ಹ್ಞೂ
ಅದು ಫಸಲು ಮಾಡಿ
ಸರ್ ಸರ್ ಅದು ಬಿಟ್ಟರೆ ಸರ್ ಈಗ ಟ್ರ್ಯಾಕ್ಟರ್ಗಳು, ಹೊಸ ತಂತ್ರಜ್ಞಾನ ಟ್ರ್ಯಾಕ್ಟರ್ಗಳು, ಮಿಷನರಿಗಳೆಲ್ಲ ಇದೆ
ಎಲ್ಲಿ ನಾವು ನೋಡಿ.
ಚೆನ್ನಾಗಿದೆ ಸರ್, ಎಲ್ಲ ಸೂಪರ್ ಆಗಿದೆ, ಎಲ್ಲ ಸೂಪರ್ ಆಗಿದೆ ಸರ್.
ಸರ್. ರೈತರ ಪರವಾಗಿ ಸರ್ ಎಲ್ಲ ಉಪಯುಕ್ತ ಮಾಹಿತಿಗಳಿದೆ ಸರ್ ಹಾಗಾದ್ರೆ ಈ ಸಲ?
ಸಾವು ನಾವು ರೈತರೇ, ಎಲ್ಲ ಸೂಪರ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಏನಾದರೂ ರೈತರು ಇಳುವರಿ ತೆಗ್ದಂಗೆ ಇಲ್ಲಿ ತೆಗ್ದಿಲ್ಲ.
ಹಾಂ
ರೈತರ ಬೆಳೆ ಅಲ್ಲಿ ಬರುತ್ತಲ್ಲ, ಅಲ್ಲಿ ಇಳುವರಿ ಬಂದಂಗೆ ಇಲ್ಲಿ ಬಂದಿಲ್ಲ
ಹ್ಞೂ ಹೌದಾ? ಯಾವ ಥರ ಸರ್ ಹಂಗಾರೆ ಏನಾಗಿದೆ ಸರ್ ಹಂಗಾರೆ?
ಸರ್. ರೈತರು ಚೆನ್ನಾಗಿ ಮಾಡಿದ್ದಾರೆ, ಇವ್ರು ಚೆನ್ನಾಗಿ ಮಾಡಿಲ್ಲ. ಯಾವ ಬೆಳೆನೂ ಚೆನ್ನಾಗಿ ಮಾಡಿಲ್ಲ.
ಯಾವ ಬೆಳೆನೂ ಚೆನ್ನಾಗಿ ಮಾಡಿದೆ ಕಳೆದ ಬಾರಿ?
ನಮ್ಮದು ನಮ್ಮದು ಕೋಲಾರ, ನಮ್ಮ ತೋಟಗಳಲ್ಲಿ ನೋಡಿ ಬರ್ರಿ, ಒಂದು ಚೆಂಡು ಹೂವು ಎರಡು ಕೆ ಜಿ ಹೂ ಬಿಡ್ತದೆ.
ಹ್ಞೂ
ಇಲ್ಲೆಲ್ಲ ಅರ್ಧ ಕೆ ಜಿ ತಗಡ ಬಿಟ್ಟಿಲ್ಲ.
ಒಂದು ಗಿಡ ಎರಡು ಕೆ ಜಿ ಹೂ ಬೆಳುತ್ತೆ ನಿಮ್ಮೂರಲ್ಲಿ?
ಹ್ಞೂ, ಎರಡು ಕೆ ಜಿ, ಎರಡರಿಂದ ಮೂರು ಕೆ ಜಿ ತೆಗ್ದಿದ್ದೀವಿ ನಾವು.
ಹ್ಞೂ
ಇವ್ರ ಕೈಯಲ್ಲಿ ಆಗೋದಿಲ್ಲ. ಅಮ್ಮಮ್ಮ ಅಂದ್ರೆ ಒಂದು ಕೆ ಜಿ ಲಾಸ್ಟ್ ಇವರು ಅಷ್ಟೇ. ಸುಮ್ಮನೆ ನೋಡೋಕ್ಕೆ ಮಾಡಿದ್ದಾರೆ ಅಷ್ಟೇ, ಅದು ಬಿಟ್ಟರೆ ಇಳುವರಿ ಬರಲ್ಲ.
ಸರ್ ಕೊನೆ ಬಾರಿ ಇಲ್ಲ, ಹೋದ ವರ್ಷ ಬಂದಿರೋ ಸರ್, ಕಳೆದ ಬಾರಿ ವರ್ಷ ಬಂದಿದ್ರೆ ಇಲ್ಲಿಗೆ ಸರ್?
ಬಂದಿದೆ ಬಂದಿದೆ
ಆ ಆ ವರ್ಷಕ್ಕೆ ಈ ವರ್ಷಕ್ಕೆ ಏನು ಸರ್ ಏನು ವ್ಯತ್ಯಾಸ ಇದೆ ಸರ್?
ಇಲ್ಲ, ಸ್ವಲ್ಪ ಡಿಫ್ರೆನ್ಸ್ ಆಗಿದೆ ಈ ಸಾರಿ ಮಾಡಿದ್ದಾರೆ, ಇಲ್ಲ ಅಂತೇನಿಲ್ಲ. ಏನು ಇಳುವರಿ ಬರ್ತಾ ಇಲ್ಲ, ಇವ್ರ ಹತ್ರ ಇಳುವರಿ ಬರ್ತಾ ಇಲ್ಲ, ರೈತರ ಹತ್ರ ಚೆನ್ನಾಗಿ ಬರ್ತಾ ಇದೆ.
ಸರಿ ಸರ್.
ಓಕೆ.
ಈ ವರ್ಷ ಕೃಷಿ ಮೇಳ ವಿಶೇಷತೆ ಏನಿದೆ ರೈತರು ಹೋಗಿ?
ರೈತರ ಬಗ್ಗೆ ಒಳ್ಳೊಳ್ಳೆ ಕೃಷಿ ಉಪಕರಣಗಳು ಹಾಕಿದ್ದಾರೆ. ರೈತರಿಗೆ ಬೇಕಾದಂಥ ರೈ ಬೆಳೆ ಕಟಾವು ಮಿಷಿನ್ಗಳು ಹಾಕಿದ್ದಾರೆ. ಮತ್ತು ಪೌಲ್ಟ್ರಿನಲ್ಲಿ ಇದರಲ್ಲಿ ಒಳ್ಳೊಳ್ಳೆ ತಳಿಗಳೆಲ್ಲ ಬಂದಿದೆ. ಹಾಗಾಗಿ ಮತ್ತು ಬಿತ್ತನೆ ಬೀಜಗಳು ನೋಡ್ದು ಒಳ್ಳೆ ಒಳ್ಳೆ ಬಿತ್ತನೆ ಬೀಜಗಳು ಹಾಕಿದ್ದಾರೆ. ಆಮೇಲೆ ವೆರೈಟಿ ಆಫ್ ತೆಂಗಿನ ಒಂದು ಬ ವಿಶೇಷತೆ ಒಂದು ತೆಂಗಿನ ಉತ್ತಮ ತಳಿ ತೆಂಗಿನ ಬೆಳೆಯವರೆಗೆ ಎಕ್ಸ್ಪ್ಲೈನ್ ಮಾಡಿರು. ಎಲ್ಲ ರೀತಿಯಲ್ಲೂ ರೈತರಿಗೆ ಉಪಯೋಗ ಆಗುತ್ತೆ.
ಕಳೆದ ಬಾರಿ ಬಂದಿರ ಸರ್ ಇವಾಗ?
ಕಳೆದ ಬಾರನು ಬಂದಿದ್ದು ಅದಕ್ಕಿಂತಲೂ ಜನಸಂಖ್ಯೆ ಜಾಸ್ತಿ ಇದೆ. ಆದರೆ ಇನ್ನೂ ಒಂದು ಸ್ವಲ್ಪ ವ್ಯವಸ್ಥೆಗಳು ಸ್ವಲ್ಪ ಚೆನ್ನಾಗಬೇಕು.
ಏನೇನು ವ್ಯವಸ್ಥೆ ಸರ್ ಈಗ?
ವ್ಯವಸ್ಥೆ ಇನ್ನೂ ಸ್ವಲ್ಪ ಕುಡಿ ನೀರಿನ ವ್ಯವಸ್ಥೆ ಆಗಲಿ, ಆ ವ್ಯವಸ್ಥೆ ಎಲ್ಲ ಮಾಡಿದರೆ ರೈತರುಗಳಿಗೆ ಬರೋ ಆಮೇಲೆ ಬೆಂಗಳೂರಿನ ಇದಾದ ಒಂದು ಅಲಂಕಾರ ಗಿಡಗಳೆಲ್ಲ ಇದ್ದಾವೆ. ಅದ್ರ ಬೆಲೆಗಳು ಒಂದು ಸ್ವಲ್ಪ ದುಬಾರಿ ಆಗಿದೆ ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದರೆ.
ಈ ಬಾರಿ ದುಬಾರಿ ಆಗಿದೆ.
ಇವಾಗ ಸ್ವಲ್ಪ ದುಬಾರಿ ಆಗಿದೆ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದರೆ. ಎಲ್ಲ ಲಾಸ್ಟ್ ಟೈಮ್ ಎಲ್ಲ ಐವತ್ತು ರೂಪಾಯಿ ಎಲ್ಲ ಸಸಿ ಇದ್ದು ಇವಾಗೆಲ್ಲ ಎಪ್ಪತ್ತು ಎಪ್ಪತ್ತೈದು ರೂಪಾಯಿಗೆಲ್ಲ ಮಾರ್ತಾಯಿದ್ದಾರೆ. ಹಾಗಾಗಿ ಅದೊಂದು ಸ್ವಲ್ಪ ಕಡಿಮೆ ಮಾಡಿದರೆ ಈಗ ಬೆಂಗಳೂರು ನಾಗರಿಕರು ಸ್ವಲ್ಪ ಅನುಕೂಲ ಆಗುತ್ತೆ.
ಸರ್, ಕೈಗಾರಿಕೆ, ಕೃಷಿ ಮತ್ತು ಕೈಗಾರಿಕೆಗೆ, ಸಣ್ಣ ಕೈಗಾರಿಕೆ, ಗುಡಿ ಕೈಗಾರಿಕೆಲ್ಲ ಉಪಯುಕ್ತವಾಗ್ತಿದೆ ಈ ವರ್ಷ ಆಮೇಲೆ?
ಆಗುತ್ತೆ, ಆಗ್ತಾಯಿದೆ ಸರ್. ಯಾಕಂದರೆ ಅಲ್ಲಿ ಒಳ್ಳೊಳ್ಳೆ ಉಪಕರಣಗಳೆಲ್ಲ ಈಗ ಮನೆಯಲ್ಲೇ ಆಯಿಲ್ ತ ಆಯಿಲ್ ತೆಗೆಯೋಂಥ ಮಿಷಿನ್ಗಳಾಗ್ಬೋದು, ಆಮೇಲೆ ಚಿಕ್ಕ ಚಿಕ್ಕ ಇದು ಗ್ರೈಂಡಿಂಗ್ ಮಿಷಿನ್ಗಳು ಇದಾವೆ. ಆಮೇಲೆ ಇನ್ನೊಂದು ಎಕ್ಸ್ಪ್ಲೈನ್ ಮಾಡಿರೋ ಒಂದು ಒಲೆಯಲ್ಲೇ ಬಿಸಿನೀರು ಕಾಸ್ತಂಥದ್ದು, ಮೂವತ್ತೈದು ಲೀಟ್ರ್ ಒಂದು ಬಿಸಿನೀರು ಕಾಸ್ತಂಥ ಒಂದು ಒಂದು ಕೆ ಜಿ ಅಷ್ಟು ಸೌದೆ ಹಾಕಿದರೆ ಮೂವತ್ತೈದು ಲೀಟ್ರ್ ನೀರು ಬರುತ್ತಂತೆ.
ಹಾಂ ಹಾಂ ಹಾಂ
ಚೆನ್ನಾಗಿದೆ ಅದೆಲ್ಲ.
ಓಕೆ
ಅವ್ರಿಗೆಲ್ಲ ಬ ತುಂಬ ಉಪಯುಕ್ತ ಮಾಹಿತಿ ಇದೆ, ಉಪಯೋಗ ಆಗಿದೆ ಜನಗಳಿಗೆ.
okay thank you.
Okay.
ನೋಡಿದ್ರಿ ಯಾವ ಹಸು ನೋಡಿದ್ರಿ? ಯಾವ ಯಾವ ತಳಿ ಹಸು ನೋಡಿದ್ರಿ?
ಎಮ್ಮೆ.
ಎಮ್ಮೆನ ಚೆನ್ನಾಗಿತ್ತಾ?
ರಾಣೆಬೆನ್ನೂರು ತಾಲೂಕು ಮೇಡ್ಲೇರಿ.
ಹೇಗಿದೆ ಕಂಬಳಿ ವ್ಯಾಪಾರ ಎಲ್ಲ ಹೇಗಿದೆ?
ಕಂಬಳಿ ವ್ಯಾಪಾರ ಇವತ್ತು ಸ್ವಲ್ಪ ಲೂಸ್ ಬಿಟ್ಟಾರ ಸರ. ಆ ನಮ್ನಿ ದುಡ್ಡು ಕೊಟ್ಟು ಎಲ್ಲಿ ಇಲ್ಲಿ ತಗೊಂಡು ಮಾರಕ್ಕಾಗತ್ತೆ ಸರ. ಇಪ್ಪತ್ತೈದು ಸಾವಿರ ಗಂಟ್ಲಿಗೆ ಇದಕ್ಕೆ ತಗೊಂಡು
ಯಾರು ಯಾರಿಗೆ ಇಪ್ಪತ್ತೈದು ಸಾವಿರ ಏನು ಅಂತ?
ಆ ಇವಂಗೆ ಕೊಡ್ತಾರಲ್ಲ ರೀ ಮಾರಾಕ, ಅವು ಸಿಕ್ಕಾಪಟ್ಟೆ ದುಬಾರಿ.
ಹಾಂ ಹಾಂ ಹಾಂ
ನಿನ್ನೆ ಸಾಹೇಬ್ರು ಏನೋ ಅನುಕೂಲ ಮಾಡಿ ಕೊಟ್ಟಾರ ರೀ, ಮಾರ್ತಾ ಇದಾವೆ ಇವತ್ತು.
ಹೆಂಗೆ ನಡೀತಾ? ಏನು ಏನು ರೇಟ್ ಮಾಡ್ತಾ ಇದ್ದೀರಾ? ಇದೆಲ್ಲ ಎಷ್ಟು ಕಂಬಳಿ ಇದೆ ಇದು ರೇಟ್ ಇದು?
ಇದು ಸರ ಸಾವಿರ ಎಂಟುನೂರು ಒಂಬೈನೂರು ಮಾರ್ತಾ ಇದಾವೆ ಸರ.
ಇದು ಕಪ್ಪುದು
ಅದು ಅದ್ರ ಒಂದು ಸಾವಿರ ಎಂಟುನೂರು.
ಏನಿದ್ರು ಇದು ಕಂಬಳಿ ಒತ್ಕೊಂಡ್ರೆ ಯಾವ ಥರ ಏನಾಗುತ್ತೆ ಅಂತ?
ಕಂಬಳಿ ಹೊತ್ಕೊಂಡ್ರೆ ಏನಾಕತಿ ಅಂದ್ರೆ ಚಳಿ ಬರಲ್ಲ, ಒರ್ಜಿನಲ್ ಚಳಿ, ಸುಸ್ತಾಗಲ್ಲ ಮನ್ಷ್ಯಾಗ. ಜಾಸ್ತಿ ಇದು ಈ ಮೈಕೈ ನೋವು ಇದು ಕಮ್ಮಿ ಆಕತಿ. ಯಾಕಂದ್ರೆ ಜಾಸ್ತಿ ಹೈಬ್ರಿಡ್ ಇದನ್ನು ಮಾಡ್ತಾರಲ್ಲ,
ಬೆಡ್ಶೀಟು, ಫ್ಯಾಬ್ರಿಕ್ ಬೆಡ್ಶೀಟು ಅದೆಲ್ಲ.
ಅವೆಲ್ಲ ಫೈಬರ್ ಪ್ಲಾಸ್ಟಿಕ್ ಬಳಸ್ತಾರಲ್ಲ, ಬಳಸೋದ್ರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತತಿ. ಇದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ತತಿ.
ಈ ಕಂಬಳಿ ಹಾಕೊಂಡ್ರೆ ಏನೇನು ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ? ಯಾವ್ಯಾವ ಆರೋಗ್ಯಕ್ಕೆಲ್ಲ ಉತ್ತಮ ಇದು ಅಲ್ಲ?
ಶೀತ ನೆಗಡಿ ಹೆಚ್ಚು ಕಮ್ಮಿ ಆಟ ಈಟು ಅವೆಲ್ಲ ಲೆಕ್ಕಕ್ಕೆ ಆಗೋದಿಲ್ಲ, ಎಲ್ಲ ತೆಗೆದು ಒಗೆದು ಬಿಡ್ತೈತೆ.
ಆಮೇಲೆ ಅಷ್ಟೇನಾ?
ಅಷ್ಟೇ ಅಂದರೆ ಇವು ಯಾವ ಕಾಟ ಕರ್ಮ ಬರಲ್ಲ.
ಹಾಂ,
ಹ್ಞೂ ಈ ಗಾಳಿ ಅಂಥವು ಇಂಥವು ಅಂತಾರಲ್ಲ.
ಎಷ್ಟು ಪೀಸ್ ಎಷ್ಟು ಇದನ್ನ ಮಾರಿದ್ದೀರಾ ಇದುವರೆಗೂ? ಎಷ್ಟು ದಿನದಿಂದ ಇಲ್ಲೇ ಇದ್ದೀರಾ ಇಲ್ಲಿ ಈಗ?
ಈಗ ನಾವು ಬಂದು ನಾಲ್ಕು ದಿನ ಆತು ಸರ.
ಹಾಂ ಹಾಂ
ನಿನ್ನೆ ಇವತ್ತು ಸ್ವಲ್ಪ ಅವಕಾಶ ಮಾಡಿಕೊಟ್ರ ಸಾಹೇಬ್ರು, ದೊಡ್ಡ ಸಾಹೇಬ್ರು. ಹಾಗಾಗಿ ಇವತ್ತು ಈಗ ಮಾರ್ತಾ ಇದಾವೆ ಸರ. ಏನು ಇನ್ನೊಂದು ತಾಸಿಗೆ ಕೃಷಿ ಮೇಳ ಮುಗಿಯಕ್ಕೆ ಬಂತು, ಏನು ಮಾಡೋದು ಸರ? ಒಂದು ಸ್ವಲ್ಪ ಮುಂದಿನ ಸಲಿಗೆ, ಯಾಕಂದ್ರೆ ರೈತ್ರಿಗೆ ಬೇಕಾದ ವಸ್ತು ಇದು.
ಹಾಂ
ಹೆಚ್ಚಿನ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ಆಫೀಸರಲ್ಲಿ ಕೇಳೋಕ್ಕೆ ಇಷ್ಟಪಡ್ತೇನೆ.
ಕಳೆದ ಬಾರಿ ನೀವು ಬಂದಿದ್ದೀರಾ ನೀವು?
ಬಂದಿದ್ದೀವಿ ಸರ ಕಳೆದ ಬಾರಿ.
ಹಾಂ, ಕಳೆದ ಬಾರಿಗೂ ಈ ಬಾರಿಗೂ ಏನು ವ್ಯತ್ಯಾಸ ಇದೆ ಹಾಗಾದ್ರೆ ಕೃಷಿ ಮೇಳದಲ್ಲಿ?
ಕಳೆದ ಬಾರಿಗೆ ಈ ಬಾರಿಗೆ ಕೃಷಿ ಮೇಳ ಈ ರೈತರಲ್ಲಿ ಖುಷಿ ಮಂದಹಾಸ ಐತಿ.
ಹ್ಞೂ.
ಯಾಕಂದ್ರೆ ಹೆಚ್ಚಿಗೆ ಹೊಸ ಹೊಸ ತಂತ್ರಜ್ಞಾನ ಜಾಸ್ತಿ ಬಂದಿರೋದ್ರಿಂದ ಜನ ಎಲ್ಲ ಈಗ ಈ ಹೈಬ್ರಿಡ್ ಕಡೆ ಮಾರು ಹೋಗೋದು ಬಿಟ್ಟರೆ ಮತ್ತು ಜವಾರಿ ಕಡೆ ಮುಖ ಮಾಡ್ತಾ ಇದಾರೆ. ನಿನ್ನೆ ಇವತ್ತು ನಾವು ಜನ ನೋಡಿದ್ರಪ್ಪ ಅಂದ್ರೆ ರೈತಾಪಿ ವರ್ಗಕ್ಕೆ ಒಂದು ಸ್ವಲ್ಪ ಜಾಸ್ತಿ ಬೆಲೆ ಬರ್ತೈತೆ ಅಂತ ಅನಿಸ್ತೈತೆ.
ಈ ಒಂದು ಕಂಬಳಿ ಮಾಡೋದಕ್ಕೆ ಎಷ್ಟು ದಿನ ತಗೊಳುತ್ತೆ ಇದು?
ಕಂಬಳಿ ಮಾಡೋಕೆ ಹಂಗೆ ಕೈಲಿ ಮಾಡಿದ್ರೆ ಸರ ಎರಡು ದಿನ ಮೂರು ದಿನ ಬೇಕಾಕತ್ತೆ ಸರ ಒಂದು ಕಂಬಳಿಗೆ.
ಒಂದು ಕಂಬಳಿಗೆ? ಹ್ಞೂ.
ಈ ಈಗಿನ ರೇಟ್ಗೆ ಭಾಳ ಬೆಲೆ ಇಲ್ಲ ಸರ ಇಲ್ಲಿ ಹೆಚ್ಚಿಗೆ. ಎಲ್ಲ ಬ್ಯಾಸಿಟ್ ನಯಸ್ ನಯಸ್ ಅಂತ ಕೇಳ್ತಾ ಇದಾರೆ.
ಹ್ಞೂ, ನೈಸ್ ನೈಸ್ ಅಂತ ಕೇಳ್ತಾರೆ.
ನಯಸ್ ಅಂತಾರೆ, ತುಸ್ತತಿ ಇದಾಗತಿ ಅಂತ ಕೇಳ್ತಾರೆ ಸರ.
ಸರಿ, ಓಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.